ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಏನಪ್ಪ ಇದು ಥಂಬ್ನೇಲ್ನಲ್ಲಿ ನೋಡಿದರೆ ಪೈನಾಪಲ್ ಕೇಸರಿಬಾತ್ ಅಂತ ಹಾಕಿದ್ದಾರೆ, ಬಟ್ ಇಲ್ಲಿ ನೋಡಿದರೆ ಏನೋ ಕುದಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೋಬೇಡಿ ದಯವಿಟ್ಟು. ಸೊ ಕೇಸರಿ ಬಾತಿಗೆ ಮೇನ್ ಬೇಕಾಗಿರೋದೇ ತುಪ್ಪ. ಹಾಗಾಗಿ ನಾನು ತುಪ್ಪನ ಹೋಮ್ ಮೇಡಾಗಿ, ಅಂದರೆ ಮನೆಯಲ್ಲೇ ನಾನು ಮಾಡಿರೋಂಥ ಬೆಣ್ಣೆ ಇಂದ ನಾನು ತುಪ್ಪ ತಗೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಬೆಣ್ಣೆ ಹಾಕಿ ತುಪ್ಪ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಅದು ಬರಲಿ ಅಂತ. ಫಸ್ಟಿಗೆ ನಾನು ತುಪ್ಪ ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ನಾವು ತಿನ್ನೋದಾದರೆ, ಅಂದರೆ ಊಟಕ್ಕೆ ಟೇಸ್ಟಿಗೆಲ್ಲ ಹಾಕೊಳ್ಳೋದಾದರೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿ ತುಪ್ಪ ಮಾಡೋದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಬಟ್ ಇದು ಸಿಂಪಲ್ ಆಗಿಯೇ ಕಾಯಿಸ್ಕೊತಾ ಇರೋದು. ಸೊ ಇವಾಗ ಬನ್ನಿ ಪೈನಾಪಲ್ ಕೇಸರಿ ಬಾತ್ಗೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಸೊ ನಾನಿಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆ, ಅಂದರೆ ಸಣ್ಣ ರವೆನ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಕಪ್ನ ಅಳತೆಯಲ್ಲಿ ಮುಕ್ಕಾಲಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕಪ್ ರವೆಗೆ ಮುಕ್ಕಾಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ತುಪ್ಪ, ಹಾಗೆ ಆಯಿಲ್, ದ್ರಾಕ್ಷಿ ಮತ್ತು ಪೈನಾಪಲ್ ಪೀಸ್, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಪೈನಾಪಲ್ ಪೀಸ್. ಏನಂದರೆ ಒಂದು ಪೈನಾಪಲ್ ಇತ್ತು, ತುಂಬ ಜಾಸ್ತಿ ಹಾಕಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳು ಏನಂದರು ಕಟ್ ಮಾಡು ಕಟ್ ಮಾಡು ಅಂತ ಮಕ್ಕಳಿದ್ರಲ್ಲ, ಹಾಗಾಗಿ ಕಟ್ ಮಾಡಿಕೊಟ್ಬಿಟ್ಟೆ. ಲಾಸ್ಟಲ್ಲಿ ಉಳಿದಿದ್ದ 2ರಿಂದ 3 ಪೀಸ್ ಅಷ್ಟೇ ಉಳಿದಿತ್ತು. ಸೊ ಅದರಿಂದನೇ ಪೈನಾಪಲ್ ಕೇಸರಿಬಾತ್ ಮಾಡುವ ಇವತ್ತು ಅಂತ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಒಂದು ಬಾಂಡೆನ ಇಟ್ಕೊಂಡು ಅದಕ್ಕೆ ತುಪ್ಪ ಕಾಯಿಸಿದಂಥ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಣದ್ರಾಕ್ಷಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸೊ ಒಣದ್ರಾಕ್ಷಿನ ತುಪ್ಪದಲ್ಲಿ ಹುರಿದ್ರೆ ಅದು ಘಮನೂ ಇರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ಸೂಪರಾಗಿ ಬಂದಿರುತ್ತೆ. ಸೊ ಇದನ್ನು ಒಣದ್ರಾಕ್ಷಿ ದಪ್ಪ ದಪ್ಪಾಗಿ ಊದ್ಕೊಬೇಕು, ಅದೆಲ್ಲ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಆ ತುಪ್ಪದಲ್ಲಿ. ಗೋಡಂಬಿ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನನ್ನಲ್ಲಿ ಗೋಡಂಬಿ ಇರಲಿಲ್ಲ, ಹಾಗಾಗಿ ಏನು ಮಾಡೋದು ಅಂತ ಒಣದ್ರಾಕ್ಷಿನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಕೂಡ ಇದ್ದರೆ, ನಿಮ್ಮಲ್ಲಿ ಇದ್ದರೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ನಾನು ಯಾವುದರಲ್ಲಿ ತುಪ್ಪ ಕಾಯಿಸಿದ್ದು ತೆಗೆದಿಟ್ಕೊಂಡಿದ್ದೆ ಅದೇ ಗ್ಲಾಸ್ಗೆ ದ್ರಾಕ್ಷಿನ, ಹುರಿದಿರೋಂಥ ದ್ರಾಕ್ಷಿನ ತುಂಬಿಟ್ಕೊತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಪಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದೇ ತುಪ್ಪದ ಬಾಣಲಿನಲ್ಲೇ ನಾನು ರವೆ ಏನು ಚಿರೋಟಿ ರವೆ ತೆಗೆದಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ನಾವು ಹುರ್ಕೊತಾ ಇದ್ದೀನಿ. ಈ ಹುರಿಯೋಂಥ ಟೈಮಲ್ಲಿ ಉರಿ ಅಂದರೆ ತಳಗಡೆಯಿಂದ ಉರಿ ಕೊಡೋದು ಎಷ್ಟಿರಬೇಕು ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು. ತುಂಬ ಸಣ್ಣನೂ ಅಲ್ಲ, ತುಂಬ ಜಾಸ್ತಿನೂ ಅಲ್ಲ. ತುಂಬ ಸಣ್ಣ ಮಾಡಿದರೆ ಹುರಿಯೋದು ಲೇಟ್ ಆಗ್ತೈತೆ. 5ರಿಂದ 10 ನಿಮಿಷದಲ್ಲಿ ಆಗುವಂಥ ಕೇಸರಿ ಬಾತು ಕಾಲು ಗಂಟೆ ಆದರೂ ಆಗ್ಬೋದು, 20 ನಿಮಿಷ ಆದರೂ ಆಗ್ಬೋದು. ಸೊ ಹಾಗಾಗಿ ಜಾಸ್ತಿ ಉರಿ ಬೇಗ ಬೇಗ ಆಗಲಿ ಅಂತ ಜಾಸ್ತಿ ಉರಿ ಕೊಟ್ಟರೆ ಏನಾಗ್ತೈತೆ ಅಂದರೆ ತಳ ಕೈ ಆಡಿಸೋದು ಸ್ವಲ್ಪ ಇದು ಮಾಡಿದರು, ಲೇಟ್ ಮಾಡಿದರು ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ಬಿಡದೇನೆ ಕೈ ಬಿಡದೇನೆ ಈ ಥರ ಹುರ್ಕೊತಾ ಇದ್ದರೆ ಎಲ್ಲ ಕಡೆಯೂ, ಅಂದರೆ ಒಂದು ಸೈಡು ಚೆನ್ನಾಗಿ ಹುರಿದಿರುತ್ತೆ, ಒಂದು ಸೈಡು ಹಾಗೇ ಇರುತ್ತೆ. ಆ ಥರ ಆಗಲ್ಲ. ನೀವು ಬಿಡದೇನೆ ಈ ಥರ ಕೈ ಆಡಿಸ್ತಾ ಇದ್ದರೆ ಎಲ್ಲ ಸೈಡು ಕೂಡ ರವೆ ಕಂಪ್ಲೀಟಾಗಿ ಒಂದು 5 ನಿಮಿಷದಲ್ಲಿ ಕಂಪ್ಲೀಟಾಗಿ ಹುರಿದು ಚೆನ್ನಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವು, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಾವು ಉಪ್ಪಿಟ್ಟು ಮಾಡೋದಾಗಲಿ ಕೇಸರಿಬಾತ್ ಮಾಡೋದಾಗಲಿ ಮೇಯ್ನ್ ಮಾಡೋದು ನಾವು ಏನೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರು ಕೂಡ ಮೇಯ್ನ್ ಬೇಕಾಗಿರೋದೇ ರವೆನ ಎಷ್ಟು ಚೆನ್ನಾಗಿ ಎಷ್ಟು ಹದವಾಗಿ ಹುರಿತೀವಿ ಅನ್ನೋದೇ. ಸೊ ಹಾಗಾಗಿ ನಾವು ರವೆನ ಚೆನ್ನಾಗಿ ಹುರಿದಷ್ಟು, ತುಂಬ ಹೊತ್ತು ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿದಷ್ಟು ಟೇಸ್ಟ್ ಕೂಡ ಉಪ್ಪಿಟ್ಟಾಗಲಿ ಕೇಸರಿಬಾತಾಗಲಿ ಯಾವುದನ್ನೇ ಮಾಡಿದರೂ ಕೂಡ ರವೆನ ಹದವಾಗಿ ಹುರಿಬೇಕು. ಸೊ ಅವಾಗೇ ಏನೇ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ನಾನು ತುಂಬ ಹೊತ್ತು ಹುರಿತಾ ಇದ್ದೀನಿ. ಒಂದು 5 ನಿಮಿಷ ಸಾಕು ಅನ್ಕೋತೀನಿ ಹುರಿಲಿಕ್ಕೆ. ಸೊ ಇವಾಗ ಇದನ್ನು ತೆಗೆದು ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಅದೇ ಈ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ನಾನು ತೋರಿಸಿದಂಥ ಆಯಿಲ್ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಆಯಿಲ್ ಒಳಗೇ ಪೈನಾಪಲ್ ಪೀಸ್ ಏನು ಕಟ್ ಮಾಡಿದ್ವಿ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಕಿ ಅದನ್ನು ಆಯಿಲ್ನಲ್ಲಿ ತುಂಬ ಮೆತ್ತಗಾಗೋ ತನಕ ಹುರಿತಾ ಇರಬೇಕು. ಆವಾಗಲೇ ಘಮ ಚೆನ್ನಾಗಿ ಬರುತ್ತೆ. ಹಾಗೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬಂದಿರುತ್ತೆ. ಒಂದು 2 ನಿಮಿಷ ಅಷ್ಟು ತನಕ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಬೆಂದಿರುತ್ತೆ ಅಂತ ಅಂದ್ಕೋಬೋದು. ಯಾಕಂದರೆ ಟೇಸ್ಟ್ ಸ್ಮೆಲ್ಲಲ್ಲೇ ಗೊತ್ತಾಗ್ತೈತೆ ಅದು ಬೆಂದಿದೆಯಾ ಇಲ್ಲ ಅಂತ. ಸೊ ಇವಾಗ ಚೆನ್ನಾಗಿ ಬೆಂದಿದೆ, ಘಮ ಕೂಡ ಚೆನ್ನಾಗಿ ಬರ್ತಾ ಇದೆ. ಇವಾಗ ಆ ಟೈಮ್ನಲ್ಲಿ ನಾವು 1 ಗ್ಲಾಸಷ್ಟು ರವೆ ತಗೊಂಡ್ರೆ ಅದಕ್ಕೆ 3 ಗ್ಲಾಸ್ನಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಯಾವ ಗ್ಲಾಸ್ನಲ್ಲಿ ರವೆ ತಗೊಂಡಿದ್ವಿ ಅದೇ ಗ್ಲಾಸ್ನಲ್ಲಿ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಯೋ ತನಕ ಅದನ್ನು ಇಟ್ಕೊಬೇಕು. ಸೊ ಈ ಟೈಮ್ನಲ್ಲಿ ಅದನ್ನು ಓಪನ್ ಮಾಡಿ ಅದಕ್ಕೆ ಫುಡ್ ಕಲರನ್ನು ಒಂದು ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ.
ಹಾಗೆಯೇ ಅದಕ್ಕೇ ದ್ರಾಕ್ಷಿ ಕೂಡ ಆ್ಯಡ್ ಮಾಡಿದ್ದೀನಿ. ಹುರಿದಿರೋ ಒಂದು ಹುರ್ದು ತೆಗೆದಿಟ್ಕೊಂಡಂಥ ದ್ರಾಕ್ಷಿ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಟೈಮ್ನಲ್ಲಿ ನಾನು ಸ್ವಲ್ಪನೇ ಸ್ವಲ್ಪನೇ ರವೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದೀನಿ, ತಿರುಗ್ತಾ ಇದ್ದೀನಿ. ಯಾಕಂದರೆ ಒಂದೇ ಸಲ ಹಾಕಿದರೆ ಗಂಟಾಗ್ಬಿಡುತ್ತೆ. ಗಂಟಾದರೆ ಕೇಸರಿಬಾತ್ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗೆಯೇ ಪೈನಾಪಲ್ ಪೀಸಸ್ ಇರೋದ್ರಿಂದ ಅದಕ್ಕೆ ಹೋಗಿ ಅಂಟ್ಕೊಂಡ್ರೆ ಪೈನಾಪಲ್ ಪೀಸಸ್ಗಳಿಗೆ ಏನಿರುತ್ತೆ ಅದಕ್ಕೆಲ್ಲ ಹೋಗಿ ರವೆ ಅಂಟ್ಕೊಂಡ್ರೆ ಗಂಟಾಗ್ತದೆ. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬೇಗ ಗಟ್ಟಿ ಆಗೋಯ್ತು ಅಂತ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನೀರಲ್ಲಿ ಸಕ್ಕರೆ ಹಾಕಿ ಅದನ್ನು ಕರಗಿಸಿ ಆಮೇಲೆ ಕುದಿ ಬರ್ತಾ ಇರೋವಂಥ ಸಕ್ಕರೆ ನೀರೊಳಗೆ ರವೆ ಆ್ಯಡ್ ಮಾಡಿ ಮಿಕ್ಸ್ ಕೊಡ್ತಾರೆ. ಸೊ ಕೇಸರಿಬಾತ್ ಪೊಸಿಷನ್ನ ಆ ಥರ ಮಾಡಬಾರ್ದು. ಸೊ ರವೆ ಎಲ್ಲ ಏನು ಮುಗಿಸಿದ ಮೇಲೆ ಮಿಕ್ಸ್ ಕೊಟ್ಟ ನಂತರ ನಾವು ಸಕ್ಕರೆ ಹಾಕಿದರೆ ನೋಡ್ತಾ ಇರ್ಬೋದು ತುಂಬ ಗಟ್ಟಿ ಬಂದಂಥ ರವೆ ಹಾಕಿ ತಿರುವಿದಾಗ ತುಂಬ ಗಟ್ಟಿ ಬಂತು. ಬಟ್ ಅದೇ ಸಕ್ಕರೆ ಹಾಕಿ ತಿರುவோಕೆ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ಕೇಸರಿಬಾತ್ ಅದಕ್ಕೆ ತೆಳು ಬಂತು. ನೋಡ್ತಾ ಇರ್ಬೋದು ನೀವು. ನಾವು ಲಾಸ್ಟಲ್ಲೇ ಹಾಕಬೇಕು ಸಕ್ಕರೆನ, ಯಾಕಂದರೆ ಬಿಸಿಗೆ ಬೇಗ ಕರಗುತ್ತೆ. ಹಾಗಾಗಿ ತುಂಬ ಗಟ್ಟಿನೂ ಬರಲ್ಲ ಕೇಸರಿಬಾತು, ತುಂಬ ತೆಳುವೂ ಬರಲ್ಲ, ಮೀಡಿಯಮ್ ಹದಕ್ಕೆ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಸಕ್ಕರೆ ಹಾಕಿದ ತಕ್ಷಣ ಎಷ್ಟು ತೆಳು ಬಂತು ಕೇಸರಿಬಾತ್ ಅನ್ನೋದು. ಇನ್ನೂ ಸ್ವಲ್ಪ ಉಳಿದಿದಂಥ ಆಯಿಲ್ನ ಹಾಕೋತಾ ಇದ್ದೀನಿ. ನಿಮ್ಗೆ ಆಯಿಲ್ ಇಲ್ಲ ಅಂದರೆ ತುಪ್ಪ ಕೂಡ ಎಕ್ಸ್ಟ್ರಾ ಇದ್ದರೆ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ನಾನು ಆ ತುಪ್ಪನ ಫಸ್ಟೇ ಜಾಸ್ತಿ ಹಾಕಿದ್ರಿಂದ ಸೊ ಇವಾಗ ಸ್ವಲ್ಪ ಆಯಿಲ್ ಅಷ್ಟೇ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ತಿರುಗ್ತಿರೋ ಅಂಥ ಕೈಗೆ ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಒಳ್ಳೆ ಮಿಕ್ಸ್ ಕೊಡಬೇಕು ಇದನ್ನು, ಚೆನ್ನಾಗಿರುತ್ತೆ. ಎಲ್ಲ ಸಕ್ಕರೆ ನೀರು ಎಲ್ಲ ಒಂದು ಕಡೆ ಸೈಡ್ಗೆ ಹೋಗಿ ಆ ಕಡೆ ಈ ಕಡೆ ಸೈಡ್ ಆಗದೇನೆ ಎಲ್ಲ ಒಂದು ಕಡೆ ಬಂದು ಕರ್ವಿ ರವೆಗೆ ಹಿಡ್ಕೊಬೇಕು ಅಂದರೆ ತುಂಬ ಚೆನ್ನಾಗಿ ಹಿಡ್ಕೊಬೇಕು ಅಂದರೆ ಒಳ್ಳೆ ಮಿಕ್ಸ್ ಕೊಟ್ಟು ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಆರ್ಲಿಕ್ಕೆ ಬಿಡಿ. ಯಾಕಂದರೆ ರವೆ ಹರಳಬೇಕು ಅಂದರೆ ಅದು ಆ ಥರ ಮಾಡಬೇಕು. ಸೊ ನಾನು ದ್ರಾಕ್ಷಿನ ಹುರಿದಿಟ್ಟಿದ್ದಂಥ ದ್ರಾಕ್ಷಿನ ಅಷ್ಟೂ ಹಾಕಿಲ್ಲ, ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಇವಾಗ ಸರ್ವಿಂಗ್ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಸರ್ವ್ ಮಾಡಲಿಕ್ಕೆ ಅಂತ ಒಂದು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬಂತು ಅಂತ ನನ್ನ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ತಿನ್ನಿಸ್ಬೇಕು, ಅವರಿಂದನೇ ಕೇಳಬೇಕು ಯಾವ ರೀತಿ ಬಂತು ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಸ್ವಲ್ಪ ಜಾಸ್ತಿ ದ್ರಾಕ್ಷಿ ಹಾಕಿದ್ದೇನೆ, ಯಾಕಂದರೆ ಗೋಡಂಬಿ ಇಲ್ಲದೆ ಇರೋ ಕಾರಣ ದ್ರಾಕ್ಷಿ ಜಾಸ್ತಿ ಸಿಕ್ಕಿದ್ರೆ ಹೆಲ್ತಿಗೆ ಒಳ್ಳೆಯದು, ಹಾಗೆಯೇ ಟೇಸ್ಟು ಕೂಡ ಇನ್ನೂ ಚೆನ್ನಾಗಿರುತ್ತೆ. ಅದು ತುಪ್ಪದಲ್ಲಿ ಹುರಿದಿರೋದು ಅಂದರೆ ಕೇಳಬೇಕಾ. ಸೊ ಈ ಟೈಮಲ್ಲಿ ನನ್ನ ಮಕ್ಕಳಿಗೆ ಕೊಟ್ಟು ಕೇಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಅದ್ರ ಸ್ಮೆಲ್ಲಿಗೆ ಏನೋ ಮಾಡ್ತಾಯಿದೆ ನಮ್ಮಮ್ಮ ಅಂತ, ನಂಗೆ ಬೇಕು ಬೇಗ ತಾಬಾ ಬೇಗ ತಾಬಾ ಅಂತ ಇದ್ದರು. ತಂದು ಕೊಟ್ಟಿದ ತಕ್ಷಣ ತಿಂದು ನನ್ನ ಮಗನ ರಿಯಾಕ್ಷನ್ ನೋಡಿ, ಮಗಳು ಕೂಡ ಟೇಸ್ಟ್ ಮಾಡ್ತಾಯಿದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.